ಅಮ್ಮ ಅಮ್ಮ ನೀನು ಹನ್ನೊಂದು ಸಾವಿರದ ಒಂಬೈ ಐನೂರ ತೊಂಬ ನಾನೂರ ತೊಂಬತ್ತೈದು ಕೋಟಿ ರೂಪಾಯನ್ನ ಕೊಡ್ಲಿಲ್ವಲ್ಲ ಯಾಕ ತಾಯಿ ಇಂಟರ್ಫಿಯರ್ ಆಗದೆ ಹೋದ್ರೆ ಹಾಗಾದ್ರೆ ಓಯ್ ಯೋರ್ ಎಪ್ಯೂಸ್ಡ್ ಶಿ ಓನ್ಲಿ ರೆಪ್ಯೂಸ್ಡ್ ಶ್ರೀಮತಿ ಯಾರು ನಮ್ಮ ಹಣಕಾಸಿನ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ 15 Finance Commission is an independent organization, autonomous organization. We do not want to interfere. Agadre, Amma, Amma, Nino Anun Sardo, I know Nanur Tombate, what do you find? What ಫಿಯರ್ ಆಗಲ್ಲ ಇಟ್ ಇಸ್ ಅನ್ ಆಟಾನಮಸ್ ಆರ್ಗನೈಸೇಷನ್ ನಾನ್ ಇಂಟರ್ಫಿಯರ್ ಆಗಲ್ಲ ಯಾಕೆ ಸುಳ್ಳು ಹೇಳ್ತೀಯ ತಾಯಿ ಪಾರ್ಲಿಮೆಂಟ್ ನಲ್ಲಿ ಹನ್ನೊಂದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಇಟ್ ವಾಸ್ ರೆಪ್ಯೂಸ್ಡ್ ಬೈ ನನ್ ಅದರ್ ದ್ಯಾನ್ ಅವರ್ ಫೈನಾನ್ಸ್ ಮಿನಿಸ್ಟರ್ श्रीमती निर्मला सीतारामन पार्लिमेंट दोफियर एन ऑटोनोमी आई डू नाट वॉन्ट टू इंटरफियर विथ दि रिपोर्ट ऑफ दमीशन इन इज एन अटोन बॉडी क्यूट झूठ बोलता है मैडम <laughs> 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 <interface> <laughs> <laughs> <why <you> are Why are you refused? She only refused